ಬೆಂಗಳೂರು, ಕೈಯಲ್ಲಿ ಕನಸಿನ ಚೀಲ, ಕಣ್ಣಲ್ಲಿ ನಾಳೆಯ ಬೆಳಕು. ಈ ಊರಿನ ದಾರಿಯಲ್ಲಿ ಬದುಕು ನಿಧಾನವಾಗಿ ಸಾಗತ್ತೆ. ಬೆಳಗಿನ ಸೂರ್ಯೋದಯಕ್ಕೂ ಮುನ್ನ ಈ ಬಸ್ಸಿನ ಸೀಟಿನಲ್ಲಿ ಕುಳಿತ ಮನಸ್ಸುಗಳು, ಈ ಟ್ರಾಫಿಕ್ ಲೈಟಲ್ಲಿ ನಿಲ್ಲಿಸಿದ ಆ ಕನಸುಗಳು. ಟೈಮ್ ಮಾತ್ರ ಓಡ್ತಾ ಇರತ್ತೆ, ನಾವು ಮಾತ್ರ ಅಲ್ಲೇ ನಿಂತಿರ್ತೀವಿ. ಸಮಯದ ಹಿಂದೆ ಓಡೋ ಈ ನಗರದಲ್ಲಿ ನಮ್ಮದೇ ಸಮಯ ಕಳೆದೋಗ್ತಾ ಇರತ್ತೆ. ಸಣ್ಣ ಕೋಣೆಯ ಗೋಡೆಗಳ ಮಧ್ಯದಲ್ಲಿ ದೊಡ್ಡ ಕನಸುಗಳ ಉಸಿರಾಟ. ಇಲ್ಲಿ ಬಾಡಿಗೆ ತುಂಬುವ ರಶೀದಿ ಹೇಳುತ್ತೆ, ಕನಸುಗಳಿಗೂ ಬೆಲೆ ಇದೆ ಅಂತ. ಆದರೂ ಈ ಊರಿನಲ್ಲಿ ಏನೋ ಮಾಯೆ ಇದೆ. ಎಷ್ಟೇ ಬಿದ್ದರೂ ಮತ್ತೆ ಎದ್ದು ನಿಲ್ಲೋ ಶಕ್ತಿ ಕೊಡುತ್ತೆ. ಇಲ್ಲಿ ಬದುಕು ಕಠಿಣ ಅಂತ ಅನ್ಸ್ಬೋದು, ಆದರೆ ಕನಸುಗಳೇ ಜೀವ ತುಂಬುತ್ತೆ. ಹೋರಾಟವೇ ಒಂದು ಕವಿತೆಯಾದರೆ ಬೆಂಗಳೂರು ಅದರರ್ಥ.